ನಮಸ್ಕಾರ, ನನ್ನ ಹೆಸರು ಜಾವೇದ್ ಅಂತ. ನಮ್ಮ ಊರು ಬಂದ್ಬಿಟ್ಟು ಕೆರೆಕೊಪ್ಪ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆ. ನಾವು ಮೂಲತಃ ನಾನು ಶಿಕ್ಷಕ ವೃತ್ತಿಯಲ್ಲಿದ್ದೇನೆ ಹಾಗೂ ಹವ್ಯಾಸಿ ಕೃಷಿಕ ಕೂಡ ಆಗಿದ್ದೇನೆ. ಅನೇಕ ಬೆಳೆಗಳನ್ನು ಕೂಡ ನಾನು ಹವ್ಯಾಸದ ಇದರಲ್ಲಿ ಬೆಳಿತೀನಿ. ಅದರಲ್ಲಿ ಪೈನಾಪಲ್ ಬೆಳಿತೀವಿ, G9 ವೆರೈಟಿಲಿ ಬಾಳೆಯನ್ನು ಬೆಳಿತೀವಿ, ಹಾಗೆ ಮಿಟ್ಲಿ ಬಾಳೆಯನ್ನು ಕೂಡ ಬೆಳೆದಿದ್ವಿ, ನೇಂದ್ರ ಬಾಳೆಯನ್ನು ಕೂಡ ನಾವು ಬೆಳೀತಾ ಇರ್ತೀವಿ. ಹೀಗೆ ನಾವು ಬೆಳೀತಾ ಇರಬೇಕಾದ್ರೆ ನಾವು ಕಮರ್ಷಿಯಲ್ ಪರ್ಪಸ್ ಆಗಿ ಇದನ್ನು ಮಾಡ್ತಾ ಇದ್ದೀವಿ. ಕಮರ್ಷಿಯಲ್ ಆಗಿ ಮಾಡ್ತಾ ಇರ್ಬೇಕಾದ್ರೆ ಏನಾಗ್ತದೆ ಅಂದರೆ ನಾವು ಹೆಚ್ಚಿಗೆ ಕೆಮಿಕಲ್ಗಳ ಮೇಲೆ ಡಿಪೆಂಡ್ ಇರ್ತೀವಿ. ಎಲ್ಲ ಇವುಗಳನ್ನು ಕೂಡ ಬೆಳೆ ಬೆಳಿಬೇಕಾದ್ರೆ ಹೆಚ್ಚಾಗಿ G9 ಬಾಳೆ, ಈ ತೋಟ ನೀವು ನೋಡ್ತಾ ಇದ್ದೀರಲ್ಲ, ಇದು G9 ಬಾಳೆ. ಇದು ಎರಡನೇ ವರ್ಷದ ಮರಿ ಕುಳೆಯಲ್ಲಿ ತೆಗೆದಿರುವಂತಹ ಬೆಳೆ. ಆಲ್ರೆಡಿ ನಾವು ಮೊದಲಿಗೆ ಎಲ್ಲ ಏನು ಮಾಡ್ತಿದ್ವಿ ಅಂದರೆ ಕೆಮಿಕಲ್ಗಳನ್ನು ಹೆಚ್ಚಾಗಿ ಬಳಕೆ ಮಾಡಿ ಬೆಳೆಯನ್ನು ಬೆಳೀತಿದ್ವಿ. ನನಗೆ ಗುರುಪ್ರಸಾದ್ ಅಂತೇಳಿ ಇಂಟ್ರೊಡಕ್ಷನ್ ಆದರು. ಅವರು ನನಗೆ ಆ್ಯಡ್ಶಾಪ್ ಅನ್ನೋ ಒಂದು ಸಾವಯವ ಬೇಸ್ಡ್ ಕೃಷಿ ಉತ್ಪನ್ನ ನೇರವಾಗಿ ಮಾರಾಟ ಇದ್ರ ಮೇಲೆ ನನಗೆ ಇಂಟ್ರೊಡಕ್ಷನ್ ಕೊಟ್ಟರು, ನನಗೆ ಪರಿಚಯ ಮಾಡಿಕೊಟ್ರು. ಅದನ್ನು ನಾನು ಹೋದ ವರ್ಷದಿಂದ ಈ ತೋಟದಲ್ಲಿ ಬೆಳೆಸಿದ್ದೇನೆ. ಈಗ ನೀವು ಯಾಕೆ ಬಳಸಿದ್ರಿ, ಇದರಿಂದ ಏನು ತೊಂದರೆ ಇತ್ತು, ಯಾಕೆ ಬಳಸಿದ್ರಿ ಮತ್ತು ಇದರಿಂದ ನಿಮ್ಗೆ ಆದಂತಹ ಉಪಯೋಗ ಏನು ಅಂತ ಅವ್ರು ಕೇಳಿದರು. ಏನಪ್ಪ ಅಂದರೆ ನಾವು ಈಗ ಕೆಮಿಕಲ್ ಬೇಸ್ ಬೆಳೆ ಮಾಡ್ತಾ ಇರಬೇಕಾದ್ರೆ ಏನಾಗ್ತಿತ್ತು ಅಂದರೆ ಈ ರೋಗ ಬಾಧೆ ರೆಗ್ಯುಲರ್ ಆಗಿರ್ತಿತ್ತು G9 especially. ಈ ಎಲೆ ಚುಕ್ಕೆ ರೋಗ, ಪನಾಮ ವಿಲ್ಟು ಮತ್ತು ಆ ಬಾಡುಗೊಳೆ ಬರ್ತಿತ್ತಲ್ಲ, ಅದು ಬಂದಾಗ ಏನಾಗ್ತಿತ್ತು ಅಂದರೆ ನಮಗೆ ಬರೀ ಔಷಧಿಯನ್ನು ಬಳಸಲೇಬೇಕಾಗಿತ್ತು. 15 ದಿವಸಕ್ಕೆ ಒಂದು ಸ್ಪ್ರೇ ತೊಗೊಳ್ಳಿಲ್ಲ ಅಂದರೆ ತೊಂದರೆದಾಯ ಆಗ್ತಿತ್ತು. ಆಮೇಲೆ ಕೊಟ್ಟಂಥ ಗೊಬ್ಬರ, ಎಷ್ಟು ಗೊಬ್ಬರ ಕೊಟ್ಟರು ಏನಾಗ್ತಿತ್ತು ಅಂದರೆ ಎಷ್ಟು ಸತಿ ನಾವು 20 to 21 days ಅಥವಾ ಒಂದು ತಿಂಗಳೊಳಗಾಗಿ ಗೊಬ್ಬರನ ಕೊಡ್ತಿದ್ವಿ. ಅದೇನಾಗ್ತಿತ್ತು ಅಂದರೆ ಮತ್ತೆ ಗೊಬ್ಬರ ಕೊಟ್ಟರು ಗೊಬ್ಬರ ಕೊಟ್ಟಷ್ಟು ರಿಸಲ್ಟ್ ಕಾಣ್ತಾ ಇರಲಿಲ್ಲ. ನಾವು ಯಾವಾಗಿಂದ ಈ ಆ್ಯಡ್ ಶಾಪನ್ನು ಬಳಸ್ಲಿಕ್ಕೆ ಚಾಲೂ ಮಾಡಿದ್ವೋ, ಈ ಬೆಳೆಯಲ್ಲಿ ಬಳಸ್ಕೊಂಡಿದ್ವಿ, ಹೋದ ಬೆಳೆಯಲ್ಲೂ ಕೂಡ ಇದನ್ನ ಬಳಸಿದ್ವಿ. ಸೀಡ್ ಟ್ರೀಟ್ಮೆಂಟನ್ನು ಮಾಡಬೇಕಾದ್ರೆ ಮೊದಲಿಗೆ ಭೂಮಿ ಸುಧಾ ಮತ್ತು DOG ಅನ್ನು ಬಳಸ್ಕೊಬಿಟ್ಟು ಸೀಡ್ ಹಚ್ಚೋದಕ್ಕಿಂತ ಮೊದಲು ಅದನ್ನು ನೆನೆಸ್ಬಿಟ್ಟು ಹಚ್ಚಿದ್ವಿ. ತದನಂತರದಲ್ಲಿ ನಾವು ಬಳಸುವಂಥ ಪ್ರತಿ ಗೊಬ್ಬರದಲ್ಲೂ ಕೂಡ DNC ಬಳಸ್ಕೊಂಡಿದ್ವಿ. ಹಾಗೆ ನಾವು ಸ್ಪ್ರೇಗೆ ಬಂದ್ವಿ ಅಂದರೆ ಬ್ಲ್ಯಾಕ್ ಬಯೋಬೂಸ್ಟ್ರು ಮತ್ತೆ ಏನು ಮಾಡಿದ್ವಿ ಅಂದರೆ ಕ್ರಾಪ್ ಇಟಾವನ್ನು ಸ್ಪ್ರೇ ಮಾಡಿದ್ವಿ. ಒಂದ್ಸರಿ ಲಿಕ್ವಿಡ್ ಆಗಿ ಭೂಮಿಯ ಭೂ ಉಪಚಾರಕ್ಕೆ ಕೂಡ ನೆಲಕ್ಕೆ ಕೂಡ ಕೊಟ್ಟಿದ್ದೀವಿ. ಪ್ರತಿ ಸ್ಪ್ರೇನಲ್ಲೂ ಕೂಡ ನಾವು ಕ್ರಾಪ್ ಇಟಾವನ್ನು ಬಳಸ್ಕೊಳ್ತಾ ಇದ್ದೀವಿ. ಬಳಸ್ಕೊಂಡು ಈ ಬೆಳೆಯನ್ನು ಬೆಳೆದಿದ್ವಿ. ಇದರಿಂದ ನಮಗೆ ಏನು ಉಪಯೋಗ ಆಗಿದೆ ಅಂತ ಹೇಳಂತ ನೋಡಿದಾಗ, ಈ ರೋಗ ಬಾಧೆ ಅಂತ ಹೇಳಿ ಹೇಳಿದ್ನಲ್ಲ ನಾನು, ಆ ರೋಗ ಬಾಧೆ ಎಲೆ ಚುಕ್ಕೆ ರೋಗ ಮತ್ತು ಪನಾಮ ವಿಲ್ಟ್ ನಮ್ಗೆ ಈ ತೋಟದಲ್ಲಿ ಎಲ್ಲೂ ಕಾಣು ಬರೋದಿಲ್ಲ. ಆಮೇಲೆ ನಾವು ಸ್ಪ್ರೇ ತಗೊಳ್ತಾ ಇದ್ವಿ 15 ದಿವಸಕ್ಕೊಂದು, ಅದಂತೂ ಒಂದು ತಿಂಗಳಿಗೆ ಒಂದ್ಸರಿ ನಾವು ಸ್ಪ್ರೇ ತಗೊಂಡ್ರೆ ಸಾಕಾಗಿದೆ. ಆಮೇಲೆ ಇಳುವರಿ ಪರ್ಪಸ್ಗಳ ಬಡೆ ಬಂದ್ವಿ ಅಂದ್ರೆ ನಾವು ಕೊಟ್ಟಂತ ಗೊಬ್ಬರ ಅತಿ ಎಫಿಷಿಯನ್ಸ್ ಆಗಿ ವರ್ಕ್ ಆಗಿದ್ದನ್ನು ಕಂಡು ಬರ್ತದೆ. ಯಾಕಂದ್ರೆ ನಾವು ಕೊಟ್ಟಂತ ಗೊಬ್ಬರದ ರಿಸಲ್ಟ್ ಬಹಳ ಚೆನ್ನಾಗಿ ಬರ್ತದೆ. ನೀವು ಒಂದು ಗೊಬ್ಬರ ಸ್ಕಿಪ್ ಮಾಡಿದಾಗಲೂ ಕೂಡ ಏನಾಗ್ತದೆ ಅಂದ್ರೆ ಈ ಸಾವಯವ ಇದರಲ್ಲಿ ಕೂಡ ಬಹಳ ಉತ್ತಮವಾದಂಥ ರಿಸಲ್ಟ್ಗಳನ್ನು ನಾವು ಕಂಡಿದ್ದೇವೆ. ನೀವು ಗೊನೆಯನ್ನೆಲ್ಲ ಗಮನಿಸ್ಬೋದು. ಎಲ್ಲ ಗೊನೆಗಳು ಹೆಚ್ಚು ಕಡಿಮೆ ಒಂದು 25ರಿಂದ 40 kg ವರೆಗೆ ಇದೆ. ನೀವು ಇದನ್ನ ಎವರೇಜ್ನ ಹೋದ ವರ್ಷ ನಾವು ಕರೆಕ್ಟಾಗಿ ಎವರೇಜ್ ನೋಡಿದ್ರೆ ಅಂದ್ರೆ ಇದರಲ್ಲಿ 2100 ಗಿಡಗಳನ್ನು ಪ್ಲಾಂಟ್ ಮಾಡಿದ್ವಿ. ಒಂದು 3.5 ಎಕರೆ ಇರ್ಬೋದು. ಹೋದ ಸತಿ ನಾವು ಇದರಲ್ಲಿ 40 ಟನ್ 38 ಟನ್ ಮೇಲ್ಗಡೆ ಮಾರಾಟ ಮಾಡಿದ್ದೀನಿ. ಆಮೇಲೆ ಈ ವರ್ಷ ನಾನು ನೋಡಿದಾಗ ಈಗ ಏನಿಸ್ತಾ ಇದೆ ಅಂದ್ರೆ 25 kg ಮೇಲೆ ಎಲ್ಲ ಗೊನೆಗೆ ಸಿಗ್ತದೆ ಅಂತ ಹೇಳಿ ನಂಗೆ ಕ್ಲಿಯರ್ ಅಂದಾಜಿದೆ. 1880 ಗಿಡಗಳು ನಮ್ಗೆ ಲೆಕ್ಕಕ್ಕೆ ಸಿಕ್ಕಿದೆ.
ಆಮೇಲೆ ಏನ್ ಹೇಳ್ಬೇಕಪ್ಪ ಅಂದ್ರೆ, ನಾನು ಇದನ್ನ ನೋಡಿದಾಗ ಈ ಸಾವಯವನ ಬಳಕೆ ಮಾಡೋದ್ರಿಂದ ನಮ್ಗೆ ಈ ರೋಗ ಬಾಧೆ ಕಡಿಮೆ ಆಗಿದೆ, ಇಳುವರಿ ಚೆನ್ನಾಗಿದೆ. ಆಮೇಲೆ ಈ ಪಚ್ಚಬಾಳೆಯಲ್ಲಿ ಒಂದು ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಬೇಸಿಗೆಯಲ್ಲಿ ಬೇಗ ಹಣ್ಣಾಗ್ತದೆ. ಆ ಹಣ್ಣಾಗುವ ಇದೇನಿದೆ ಅಲ್ಲ ಬಹಳ ಕಡಿಮೆ ಆಗಿದೆ. ಆ ಹಣ್ಣಾಗುವ ಕಂಪ್ಲೇಂಟ್ಸ್ ನಮ್ದಿಲ್ಲ. ಆಮೇಲೆ ಈ ಎಲೆ ಚುಕ್ಕೆ ರೋಗದ ಕಂಪ್ಲೇಂಟ್ಸ್ ಕೂಡ ಇಲ್ಲ. ಈಗ ನಾವು ರೈತರಾಗಿದ್ದೇವೆ ಅಂದ್ರೆ ಈಗ ಸಾವಯವನ ಮಾಡಿದಾಗ ಖರ್ಚಿನ ಇದಕ್ಕೆ ಬಂದ್ವಿ ಅಂದ್ರೆ, ನೀವು ಇದು ಖರ್ಚು ಕೆಮಿಕಲಿಗೆ ಮತ್ತೆ ಇದಕ್ಕೆ ಕಂಪೇರ್ ಮಾಡಿದಾಗ ಖರ್ಚೇನು ಅಂತ ಹೆಚ್ಚಿಗೆ ಬರ್ಲಿಕ್ಕಿಲ್ಲ, ಬರಲ್ಲ. ನಾನು ಮಾಡಿದ್ದೀನಲ್ವಾ, ಇಲ್ಲಿ ನಿಮ್ಗೆ ಹೆಚ್ಚಿಗೆ ಖರ್ಚು ಬರುದಿಲ್ಲ. ಮತ್ತೆ ಇದರಿಂದ ಏನಾಗ್ತದೆ ಅಂದ್ರೆ ನೀವು ಕೊಟ್ಟಂತ ಗೊಬ್ಬರಗಳು ಕರೆಕ್ಟಾಗಿ ಅಪ್ಟೇಕ್ ಆಗ್ತದೆ, ಮತ್ತೆ ಗಿಡ ಬಹಳ ಹೆಲ್ತಿ ಇರ್ತದೆ. ಇದರಿಂದ ನಿಮ್ಗೆ ಏನು ಬೇರೆ ಏನು ಸ್ಪ್ರೇ ಖರ್ಚು, ಇದರ ಆಳುಗಳ ಖರ್ಚು ಏನಾಗ್ತದೆ ಕಡಿಮೆ ಬರ್ತದೆ. ಹಾಗೆ ಈಗ ನೀವು ಕೂಡ ಇದನ್ನ ಆ್ಯಡ್ ಶಾಪ್ ಅನ್ನ ಬಳಸ್ಕೊಂಡು ಉತ್ತಮವಾದಂಥ ಬೆಳೆಯನ್ನು ಬೆಳೆಬಹುದು ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ, ನೀವು ವಿಸಿಟ್ ಮಾಡ್ಲಿಕ್ಕೂ ಕೂಡ ನಮ್ಮ ತೋಟ ಇದೆ, ನೀವು ನೋಡ್ಬೋದು ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. ಧನ್ಯವಾದಗಳು ಸರ್.